ಲೋಕಸಭಾ ಚುನಾವಣೆಯು ಮಂಗಳವಾರ ಮುಂಜಾನೆಯಿಂದ ಆರಂಭವಾಗಲಿದ್ದು, ಚುನಾವಣೆಗೆ ಹೊರಟ ಮತಗಟ್ಟೆ ಸಿಬ್ಬಂದಿಗಳಿಗೆ ದಾವಣಗೆರೆ ಜಿಲ್ಲಾಧಿಕಾರಿ ವೆಂಕಟೇಶ್ ಮಂಗಳವಾರ ಚನ್ನಗಿರಿ ಮಸ್ಟರಿಂಗ್ ಸೆಂಟರ್ಗೆ ಭೇಟಿ ನೀಡಿ ಶುಭ ಕೋರಿ ಬೀಳ್ಕೊಡುಗೆಯನ್ನು ಕೊಟ್ಟರು. ಚುನಾವಣೆಗೆ ಸಿದ್ಧಪಡಿಸಲಾಗಿದ್ದ ವ್ಯವಸ್ಥೆಗಳನ್ನು ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಮತಗಟ್ಟೆ ಸಿಬ್ಬಂದಿಗಳ ಕೊಠಡಿಗೆ ತೆರಳಿ ಮಾಕ್ ಪೋಲ್ ಮತ್ತು ಮತಯಂತ್ರಗಳ ಬಳಕೆ ಕುರಿತು ಮಾಹಿತಿ ನೀಡಿ ಚುನಾವಣಾ ಸಂದರ್ಭದಲ್ಲಿ ಯಾವುದೇ ಗೊಂದಲಗಳಿಗೆ ಒಳಗಾಗದಂತೆ ಸಂತಸದಿಂದ ಚುನಾವಣಾ ಕರ್ತವ್ಯವನ್ನು ನಿರ್ವಹಿಸುವಂತೆ ಸೂಚಿಸಿದರು. ನಂತರ ಪಟ್ಟಣದಲ್ಲಿ ಸರ್ಕಾರಿ ಬಾಲಿಕಾ ಪ್ರೌಢಶಾಲಾ ಆವರಣದಲ್ಲಿ ಸಿದ್ಧಪಡಿಸಲಾಗಿದ್ದ ಪಿಂಕ್ ಮತಗಟ್ಟೆ ಹಾಗೂ ಹಸಿರು ಮತಗಟ್ಟೆಗಳಿಗೆ ಭೇಟಿ ನೀಡಿ ವೀಕ್ಷಣೆ ನಡೆಸಿದರು. ಮತಗಟ್ಟೆಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದರು.
ಬ್ಲ್ಯಾಕ್
ಹಾ,
ಬ್ಲ್ಯಾಕ್
ಒಂದೆರಡೆ ಸೀಲ್ ಹಾಕಿ.
ಮಾರ್ಕ್ ಹಿಂಗೆ ಸೀಲ್ ಹಾಕಿ ಪಿ ಆರ್ ಒ ಸೈನ್ ಮಾಡ್ಬೇಕು ಸರ್.
ಸೀಲ್ ನೋಡಿದೀರಾ? ಮಾಕ್ ಪೋಲ್ ಅಂತ. ಏಯ್, mock poll seal, mock poll seal, poll seal ಕೊಟ್ಟಿದ್ದೇನೆ.
ಮಾರ್ಕ್ ಸೈನ್ ಮಾಡಿ P R O
Mock poll seal ಕೊಟ್ಟಿದ್ದೇವೆ.
mark seal
ಮಾಕ್ ಪೋಲ್ ಸೀಲ್ ಹಾಕಿಬಿಟ್ಟು ಅದನ್ನ ಬ್ಲಾಕ್ ಎನ್ವಲಪ್ ಕವರಲ್ಲಿ ಹಾಕಿ ಏನ್ ಮಾಡ್ತೀರಾ ಆಮೇಲೆ?
ಹಾಕಿ.
ಸೀಲ್ ಮಾಡಿ ಪಿಂಕ್ ಪೇಪರ್ ಸೀಲ್ ಅಂತ ಇದ್ದಾವೆ, ಅದಕ್ಕೆ ಸೀಲ್ ಮಾಡಿಬಿಟ್ಟು ನಿಮ್ದು ಇದಾಗ್ತದೆ, ಮೊಹರ್ ಹಾಕ್ತಾರೆ. ಅರ್ಥ ಆಯ್ತಲ್ಲ? ಸೊ ಈಗ ಸಿ ಆರ್ ಸಿ ಅಂದ್ರೆ ಗೊತ್ತಾ?
ಹ್ಞೂ sir.
C R C ಅಂದ್ರೆ ಏನಪ್ಪ?
Close result clear
C ಅಂದ್ರೆ close, R ಅಂದ್ರೆ ಹಾ, ಸಿ ಅಂದ್ರೆ
clear close result clear C R first
clear. ಯಾವಾಗ ಮಾಡ್ಬೇಕಿದ್ನ?
plastic plastic sir.
ಹಾ, ಮಾಕ್ ಪೋಲ್ ಆದ್ಮೇಲೆ ಎಲ್ಲರೂ ಕೂಡ ಮಾಕ್ ಪೋಲ್ ಆದ್ಮೇಲೆ ಕಂಪಲ್ಸರಿ ಮಾಡಲೇಬೇಕು.
Mark poll ಆದ್ಮೇಲೆ
ಓಕೆ, ಇನ್ನು ಸ್ವಲ್ಪ ಇನ್ನು ಮನನ ಮಾಡ್ಕೊಳ್ಳಿ, ಎಲ್ಲ ಡಿಸ್ಕಷನ್ ಮಾಡ್ಕೊಳ್ಳಿ. ಕೆ ಆರ್ ಒ ಕೊಟ್ಟಿದ್ದೀವಿ, ಬಟ್ ಇನ್ನೂ ಸಲ ಗಾಬರಿ ಆಗ್ಬಿಡ್ತಾರೆ. ಕೂಲಾಗಿ ಮಾಡಿ ಅಷ್ಟೇ. ಮಾಕ್ ಪೋಲ್ ಎಷ್ಟು ಗಂಟೆಗೆ ಶುರು ಮಾಡ್ತೀರಾ?
ಐದೂವರೆ ಐದೂವರೆ.
ಎಲೆಕ್ಷನ್ ಏಜೆಂಟ್ಸ್ ಬರಲಿಲ್ಲ ಅಂದ್ರೆ ಫೈವ್ ಮಿನಿಟ್ಸ್ ವೇಟ್, ಒಂದು ಐದು ನಿಮಿಷ ವೇಟ್ ಮಾಡಿ, ಫೈವ್ ಟೆನ್ ಮಿನಿಟ್ಸ್ ವೇಟ್ ಮಾಡ್ಬೇಕು ಅಷ್ಟೇ. ಮನೋಜನ ಮಾಡಿಬಿಟ್ಟು ಶುರು ಮಾಡಿ. ಬಟ್ ಆದಷ್ಟು
ಸರ್, ಮಾರ್ಕ್ ಮಾರ್ಕ್ ಪೋಲ್ ಎಷ್ಟು ವೋಟ್ ಮಾಡ್ಬೇಕು ಅನ್ನೋದು
ಎಷ್ಟು ಮಾಡ್ಬೇಕಪ್ಪ?
ಹಲೋ,
ಫಿಫ್ಟಿ ಹೇಳಿದ್ರು ಸರ್.
ಅರವತ್ತೆರಡು ಮಾಡ್ಬೇಕು. ನಾನು ಮೊನ್ನೆ ಸೆಕ್ಟರ್ ಆಫೀಸರ್ ಹೇಳಿದ್ದೇನೆ,
ಎಲ್ಲಿದ್ದೀ ಈಗ?
ಮತ್ತೆ ಚೇಂಜ್
ಹಾಂ, ಬಂದೆ ಬಂದೆ. ಡಿ ಸಿ ಅವ್ರು ಬಂದಿದ್ದಾರೆ, ಬಂದೆ ಬಂದೆ ಬಂದೆ.
ಕನಿಷ್ಠ
ಡಿ ಸಿ ಅವ್ರು ಬಂದಿದ್ದಾರೆ, ಬಂದಿದ್ದೀನಿ, ಬರ್ತೀನಿ.
ಕನಿಷ್ಠ ಫಿಫ್ಟಿ. ಅಂದ್ರೆ ಎಲ್ಲರಿಗೂ ಸಮಾನಾಂತರವಾಗಿ ಬರಬೇಕು.
ಹೌದು, ಬರ ಬರಲ್ಲ
ಫಿಫ್ಟಿ ಮಾಡಿದ್ರೆ ಎಲ್ಲರಿಗೂ ಸಮಾನಾಂತರವಾಗಿ ಬರುತ್ತಾ? ಏನ್ ಮಾಡ್ಬೇಕು?
ಸಿಕ್ಸ್ಟಿ ಮಾಡಿ.
ಈಕ್ವಲ್ ಎಷ್ಟು ಹಾಕ್ಬೇಕು?
ಇಲ್ಲ ಸರ್, ಈಗ ಮತ್ತೆ ಚೇಂಜ್ ಮಾಡಿದ್ದಾರೆ,
ಒಬ್ಬೊಬ್ರಿಗೆ ಎರಡೆರಡು ಮಾಡಿದ್ರೆ
ಮತ್ತೆ ಚೇಂಜ್ ಮಾಡ್ಯಾರ ಈಗ, ಅದಕ್ಕೇನೆ
ಮತ್ತೆ ಚೇಂಜ್ ಮಾಡಿದ್ದಾರೆ ಸರ್.
ಅರವತ್ತೆರಡು ಆಗುತ್ತೆ.
ಕೇಳಿದ್ದು.
ಅರ್ಥ ಆಯ್ತಾ? ಮೂರ್ ಮೂರು ಮಾಡ್ಬೋದು,
ಹಾಂ, ಅರವತ್ತೆರಡು.
ಮೂವ ಮೂವತ್ತೊಂದು ಕ್ಯಾಂಡಿಡೇಟಿಗೆ ಉಳ್ದವು ನೋಟ ಅಲ್ಲ?
ಮಿನಿಮಮ್ ಎರಡು ಮಾಡ್ಬೇಕು.
ಹ್ಞೂ
Minimum sixty two
sixty two.
ಹೇಳ್ರಿ ಫಸ್ಟ್ ಅದನ್ನ ಹೇಳಿ.
mock poll sixty two.
ಮೂವತ್ತೊಂದು ಕ್ಯಾಂಡಿಡೇಟು, ಉಳ್ದವು ನೋಟ.
ಒಬ್ಬೊಬ್ರಿಗೆ ಎರಡೆರಡು ಮಾಡ್ಕೊಂಡು ಹೋಗ್ಬೇಕು.
ಹಾಂ.
ಓಕೆ, ಈಗ ಮಾಕ್ ಪೋಲ್ ಮಾಡುವ ಸಂದರ್ಭದಲ್ಲಿ.